ಅಭಿಮಾನಿಗಳು ಏನ್ ಹೇಳ್ತಾರೆ, ನಮ್ಮ ಬಾಸ್ಗೋಸ್ಕರ ಡೊನೇಟ್ ಮಾಡ್ತಾ ಇದೀವಿ, ಬಾಸ್ ಬರ್ಡೇ ಅಂತ ಹೇಳಿ ಖುಷಿಯಾಗಿದ್ದಾರೆ, ಖುಷಿಯಾಗಿ ಡೊನೇಟ್ ಮಾಡ್ತಿದ್ದಾರೆ.
ಇವತ್ತು ರಕ್ತ ಕೊಡ್ತಾ ಇರೋದು ಒಂದೇ ಕಾರಣಕ್ಕೆ, ಒಂದು ನನ್ನ ತಾಯಿ, ಒಂದ್ ತಂದೆ, ಒಂದ್ ಫ್ರೆಂಡ್, ಇನ್ನೊಂದು ಯಾರಿಗಾನ ಹೆಲ್ಪ್ ಅಂದ್ರೆ ಕೊಡೋದು. ಇವತ್ತು ನನ್ನ ಫ್ಯಾಮಿಲಿ, ನಮ್ಮ ಅಣ್ಣನ್ ಕೊಡ್ತಾ ಇದೀನಿ, ಅಣ್ಣನಿಗೋಸ್ಕರ. ದೇವ್ರು ಎಲ್ಲರಿಗೂ ಎಲ್ಲಾನು ಕೊಡಲ್ಲ ಅವ್ರು. ಇವತ್ತು ನನಗೆ ಕೊಟ್ಟವ್ರೆ, ಅದನ್ನ ನಾನು ಉಳ್ಸ್ಕೊಬೇಕು, ಸಾಯೋವರೆಗೂ ಚಿರಋಣಿ ಆಗಿರ್ಬೇಕು ಅಷ್ಟೇ. ಯಾರ್ಯಾರೋ ಬಂದೋದ್ರು ಬ್ರೋ ಈ ಇದ್ರಲ್ಲಿ, ಇಲ್ಲಿ ಈ ಈ ಜಾಗದಲ್ಲಿ. ಆದ್ರೆ ಇವತ್ತು ನನ್ನ ಮನೆ ಮುಂದೆ ಅಲ್ಲಿ ಎಷ್ಟೇ ಜನ ಬರ್ಲಿ ಬ್ರೋ, ನನ್ನ ನೋಡಿದ ತಕ್ಷಣ ಬಾ ಮಂಜು ಅಂತ ನನ್ನ ಕರೆದಿ ಮಾತಾಡಿಸ್ತಾರೆ, ಖುಷಿ ಸಾಕು ಬ್ರೋ. ಅದ್ ಎಲ್ಲಿ ಹೋದ್ರು ನನ್ ಮರೆಯಕ್ಕಾಗಲ್ಲ.
ನಾನು ಲೈಫಲ್ಲಿ ಬ್ಲಡ್ ಎಲ್ಲೂ ಕೊಟ್ಟಿಲ್ಲ, ಫಸ್ಟ್ ಟೈಮ್ ಲೈಫ್ ನಮ್ಮ ಬಾಸ್ ಬರ್ಡೇ ಟ್ಯಾಟೂ ನೋಡಿ, ಫಸ್ಟ್ ಟೈಮ್ ನಮ್ಮ ಬಾಸ್ ಬರ್ಡೇ ದಿವಸ ನಾನು ಬ್ಲಡ್ ಕೊಡ್ತಾ ಇದ್ದೀನಿ. ಅವ್ರು ಇವರು ತಲೆ ಹಿಡಿತಾರೆ ಹಂಗೆ ಅಂತ ಹೇಳ್ತಾರೆ, ನಮ್ಮ ಬಾಸ್ ಅಂತವ್ರಲ್ಲ, ದೇವ್ರು ಅಂತವ್ರು.
ಈಗ ಹದಿಮೂರು ಜನ ಕೊಟ್ಟಿದ್ದಾರೆ. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸ್ಟಾರ್ಟ್ ಆಗಿದೆ. ಡೋನರ್ಸ್ಗಳು ಬರ್ತಾ ಇದ್ದಾರೆ. ಈಗ ನೋಡೋಣ ಹೆಂಗೆ ಅಭಿಮಾನಿಗಳು, ಫ್ಯಾನ್ಸ್ಗಳು ಹಿಂಗೆ ಡೊನೇಟ್ ಮಾಡಿದ್ರೆ ಹಿಂಗೆ ಇನ್ನೂ ಒಳ್ಳೇದಾಗುತ್ತೆ. ಅಭಿಮಾನಿಗಳು ಏನು ಹೇಳ್ತಾರೆ, ನಮ್ಮ ಬಾಸ್ಗೋಸ್ಕರ ಡೊನೇಟ್ ಮಾಡ್ತಾ ಇದೀವಿ, ಬಾಸ್ ಬರ್ಡೇ ಅಂತ ಹೇಳಿ ಖುಷಿಯಾಗಿದ್ದಾರೆ, ಖುಷಿಯಾಗಿ ಡೊನೇಟ್ ಮಾಡ್ತಿದ್ದಾರೆ. ಡೊನೇಟ್ ಮಾಡೋದ್ರಿಂದ ಅವ್ರಿಗೂ ಒಳ್ಳೇದಾಗುತ್ತೆ. ಅವ್ರ ಬ್ಲಡ್ಡಲ್ಲಿ ಬಾಡಿ ಕಮ್ಮಿ ನಾರ್ಮಲ್ ಲೆವೆಲ್ ಇರುತ್ತೆ, ಬಿ ಪಿ ಶುಗರ್ ನಾರ್ಮಲ್ ಬರುತ್ತೆ, ಎಲ್ಲ ಒಳ್ಳೇದಾಗಿದೆ ಸರ್. ಇದನ್ನ ಕಿಡ್ವಾಯಿ ಕಿಮ್ಸ್ ಹಾಸ್ಪಿಟ್ಲಿಗೆ ಡೈಲಿ ಹತ್ತು ಯೂನಿಟ್ ಕೊಡ್ತಾ ಇರ್ತೀವಿ. ಎಮರ್ಜೆನ್ಸಿ ವಾರ್ಡಲ್ಲಿ ಪ್ರೆಗ್ನೆನ್ಸಿ ಲೇಡಿ ಅವ್ರಿಗೆ, ಚಿಕ್ಕ ಮಕ್ಳಿಗೆ ಆಪರೇಷನ್ ಟೈಮ್ ಅವರಿಗೆ ಎಲ್ಲ ಡೊನೇಟ್ ಮಾಡ್ತಾ ಇರ್ತಾರೆ. ಡೈಲಿ ನಮ್ಮ ಕಡೆಯಿಂದ ಹತ್ತು ಯೂನಿಟ್ ಕೊಡ್ತಾ ಇರ್ತಾರೆ. ಅವ್ರಿಗೆ ಅದೇ ಒಳ್ಳೇದಾಗಲಿ, ಇದೇ ಥರ ಇನ್ನೂ ಅವ್ರ ಅಭಿಮಾನಿಗಳು ಇನ್ನೂ ಜಾಸ್ತಿ ಬೆಳೀಲಿ, ಇನ್ನೂ ಅವ್ರು ಇನ್ನೂ ಮೇಲ್ಮಟ್ಟಕ್ಕೆ ಹೋಗಲಿ, ಒಳ್ಳೇದಾಗಲಿ ಸರ್. ಎಲ್ಲ ಫ್ಯಾನ್ಸ್ಗಳ ರಿಲೇಷನ್ ಚೆನ್ನಾಗಿದೆ ಸರ್, ಖುಷಿಯಾಗಿದ್ದಾರೆ, ಎಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾರೆ, ತುಂಬ ಜನ ಬರ್ತಾ ಇದ್ದಾರೆ, ಇನ್ನೂ ಹಿಂಗೆ ಒಳ್ಳೇದಾಗಲಿ.
ಬ್ರೋ ಇವತ್ತು ಬರ್ಡೇ ಇದೆ ಬ್ರೋ, ತುಂಬ ಖುಷಿ ಆಗ್ತೈತೆ. ಆ ದೇವರು ಚಾಮುಂಡೇಶ್ವರಿ ತಾಯಿ ಅವ್ರಿಗೆ ಆಯುಸ್ಸು ಸಂಪತ್ತು ಕೊಟ್ಟು ಇನ್ನು ಕರ್ನಾಟಕ ಇಂಡಸ್ಟ್ರಿ ಅಲ್ಲ, ಸೊ ಪ್ಯಾನ್ ಇಂಡಿಯಾ ಲೆವೆಲ್ಗೆ ನಮ್ಮ ಅಣ್ಣ ಸ್ಟಾರ್ ಆಗಲಿ ಅಂತ ನಾನು ದೇವ್ರ ಹತ್ರ ಬೇಡ್ಕೊತೀನಿ. ಸೊ ಇವತ್ತು ರಕ್ತ ಕೊಡ್ತಾ ಇರೋದು ಒಂದೇ ಕಾರಣಕ್ಕೆ, ಒಂದು ನನ್ನ ತಾಯಿ, ಒಂದು ತಂದೆ, ಒಂದು ಫ್ರೆಂಡ್ಸ್, ಇನ್ನೊಂದು ಯಾರಿಗಾನ ಹೆಲ್ಪ್ ಅಂದರೆ ಕೊಡೋದು. ಇವತ್ತು ನನ್ನ ಫ್ಯಾಮಿಲಿ, ನಮ್ಮ ಅಣ್ಣನಿಗೆ ಕೊಡ್ತಾ ಇದ್ದೀನಿ, ಅಣ್ಣನಿಗೋಸ್ಕರ ದೇವ್ರ ಹತ್ರ ಒಳ್ಳೇದಾಗಲಿ ಅಂತ. Thank you so much. Happy birthday Dhruva ಅಣ್ಣ. ತೋರಿಸ್ಲಾ ಬ್ರೋ?
ರಾತ್ರಿ ಮಾಡಿರ್ತೀರಾ ಇವಾಗ?
ಬ್ರೋ ಇವಾಗ ಹೋದೆ ಬ್ರೋ. ಬ್ರೋ ನನ್ನ ಲೈಫಲ್ಲಿ ಬೆಸ್ಟ್ ಎವರ್ ಗಿಫ್ಟ್ ಅಂತ ಬ್ರೋ ಇವರು. ಸೊ ಅದನ್ನ ಉಳ್ಸ್ಕೊಬೇಕಂತ ನಾನು ಉಳ್ಸ್ಕೊಬೇಕು ಅಷ್ಟೇ ಬ್ರೋ.
ಏನು ಹೇಳ್ತೀರಾ ಅಭಿಮಾನಿಗಳು ಬ್ಲಡ್ ಕೊಡ್ತಾ ಇದ್ದಾರೆ?
ಬ್ರೋ ತುಂಬ ಜನ ಬಂದು ಊರಿಂದ ಬರ್ತಾರೆ, ತುಂಬ ಜನ ಎಷ್ಟೆಷ್ಟು ದೂರದಿಂದ ಬರ್ತಾರೆ. ದೇವ್ರು ಎಲ್ಲರಿಗೂ ಎಲ್ಲನೂ ಕೊಡಲ್ಲ ಬ್ರೋ. ಇವತ್ತು ನನಗೆ ಕೊಟ್ಟವ್ರೆ, ಅದನ್ನ ನಾನು ಉಳ್ಸ್ಕೊಬೇಕು, ಸಾಯೋವರೆಗೂ ಚಿರಋಣಿ ಆಗಿರಬೇಕು ಅಷ್ಟೇ. ಧ್ರುವ ಅಣ್ಣನ್ ಯಾರ್ಯಾರೋ ಬಂದೋದ್ರು ಬ್ರೋ ಈ ಇದರಲ್ಲಿ, ಇಲ್ಲಿ ಈ ಈ ಜಾಗದಲ್ಲಿ. ಆದರೆ ಇವತ್ತು ನನ್ನ ಮನೆ ಮುಂದೆ ಅಲ್ಲಿ ಎಷ್ಟೇ ಜನ ಬರಲಿ ಬ್ರೋ, ನನ್ನ ನೋಡಿದ ತಕ್ಷಣ ಬಾ ಮಂಜು ಅಂತ ನನ್ನ ಕರೆದು ಮಾತಾಡಿಸ್ತಾರೆ, ಖುಷಿ ಸಾಕು ಬ್ರೋ. ಅದು ಎಲ್ಲಿ ಹೋದ್ರು ನನ್ಗೆ ಮರೆಯೋಕ್ಕಾಗಲ್ಲ. Thank you so much bro.
ಅಭಿಮಾನಿಗಳು ಹೇಳ್ತೀರಾ ಎಷ್ಟು ಜನ ಬರ್ತಾ ರೆಸ್ಪಾನ್ಸ್ ಮಾಡ್ತಾ ಇದಾರಲ್ಲ ಬರ್ಡೇ.
ಬ್ರೋ, ಎಲ್ಲರಿಗೂ ಮಾಡ್ತಾರಲ್ಲ ಬ್ರೋ, ಯಾವುದೇ ಊರಿಂದ ಎಲ್ಲೇ ಬರಲಿ ಎಲ್ಲರಿಗೂ ರೆಸ್ಪಾನ್ಸ್ ಮಾಡಿ ಆರಾಮಾಗಿ ಏನು ಬೇಕು ಊಟ ಊಟ ಮಾಡೋರೆ. ನೆನ್ನೆ ರೂಮ್ ಮಾಡಿದ್ರು, ಎಲ್ಲನೂ ಮಾಡೋರೆ ಬ್ರೋ. ಸೊ ಯಾರು ಮಾಡಲ್ಲ ಬ್ರೋ ಈಗಿನ ಕಾಲದಲ್ಲಿ, ನಂಬಿಸಿ ಮೋಸ ಮಾಡಿಬಿಡ್ತಾರೆ, ನಾನಿದ್ದೀನಿ ನೀನಿದ್ದೀನಿ ಅಂತ. ದೇವರು ಬ್ರೋ ಧ್ರುವಣ್ಣ, thanks bro.
ನಾನು ಲೈಫಲ್ಲಿ ಬ್ಲಡ್ ಎಲ್ಲೂ ಕೊಟ್ಟಿಲ್ಲ. ಫಸ್ಟ್ ಟೈಮ್ ಲೈಫ್ ನಮ್ಮ ಬಾಸ್ ಬರ್ಡೇ ಟ್ಯಾಟು ನೋಡಿ. ಫಸ್ಟ್ ಟೈಮ್ ನಮ್ಮ ಬಾಸ್ ಬರ್ಡೇ ದಿವಸ ನಾನು ಬ್ಲಡ್ ಕೊಡ್ತಾಯಿದ್ದೀನಿ. ನಮ್ಮ ಬಾಸ್ ಎಷ್ಟು ನನ್ನ ಹಾರ್ಟ್ ಬೀಟು, ನಮ್ಮಪ್ಪ ನಮ್ಮಮ್ಮ ಎಷ್ಟು ಇಂಪಾರ್ಟೆಂಟು, ನಮ್ಮ ಬಾಸು ಅಷ್ಟೇ ಇಂಪಾರ್ಟೆಂಟ್. ಫೋಟೋ ತೊಗೊಂಡಿದ್ದೀನಿ ಲೈವಲ್ಲಿ. ಜೈ ಧ್ರುವ ಬಾಸ್.
ಏನ್ ಏನ್ ಕಲ್ತ್ರಿ ಅವರಿಂದ?
ಅವರಿಂದ ಒಳ್ಳೆ ಗುಣ ಕಲ್ತಿದ್ದೀನಿ. ಯಾರ ಹತ್ರ ಹೆಂಗಿರ್ಬೇಕಂತ ನೋಡಿದ್ದೀನಿ, ಯಾರನ್ನ ಲವ್ ಮಾಡಬೇಕು ಯಾರನ್ನ ಬಿಡಬೇಕಂತ ನೋಡಿದ್ದೀನಿ ಅಷ್ಟೇ.
ಏನ್ ಹೇಳ್ತೀರಾ ಫ್ಯಾನ್ಸ್ಗಳಿಗೆ ಬರ್ಡೇ ದಿನ ಬರ್ತಾ ಇದ್ದಾರೆ ಬ್ಲಡ್ ಕೊಡ್ತಾ?
ನಮ್ಮ ಬಾಸು ಎಲ್ಲರಿಗೂ ವಿ ಐ ಪಿ ಅಂತ ಕರೀತಾರೆ. ಬೇರೆಯವರೆಲ್ಲ ನಂಗೆ ಗೊತ್ತಿಲ್ಲ, ಅವ್ರು ಇವರು ತಲೆ ಹಿಡಿತಾರೆ ಹಂಗೆ ಅಂತ ಹೇಳ್ತಾರೆ. ನಮ್ಮ ಬಾಸ್ ಅಂಥವ್ರಲ್ಲ, ದೇವ್ರಂಥವ್ರು.
ಯಾವ ಕಾರಣಕ್ಕೆ ನೀವು ಫ್ಯಾನ್?
ನನಗೆ ಮೂವಿ ಬಗ್ಗೆ ನಾನು ಯಾವತ್ತೇ ಆಗಲಿ ಮೂವಿ ಚೆನ್ನಾಗಿರಲಿ ಚೆನ್ನಾಗಿ ಇಲ್ದಿರಲಿ, ನಮ್ಮ ಬಾಸ್ದು ಎಷ್ಟು ಚೆನ್ನಾಗಿದ್ರು ಚೆನ್ನಾಗಿರುತ್ತಾನೆ ಪ್ರೀತಿ ಕೊಡ್ತೀನಿ. ಜೈ ಧ್ರುವ ಬಾಸ್.
ಬಾಸ್ಗೋಸ್ಕರ ಕೊಡ್ತಿದ್ವಿ.
ಏನ್ ವಿಶ್ ಮಾಡಿದ್ರಾ?
ಇಲ್ಲ, ಹೋಗ್ಬೇಕು ಇವಾಗ. ಬ್ಲಡ್ ಕೊಟ್ಬಿಟ್ಟು ಅಲ್ಲಿಗೆ ಹೋಗ್ಬೇಕು ಹೋಗ್ಬೇಕು ಇನ್ನೊಂದು ಹತ್ತು ಹದಿನೈದು ನಿಮಿಷ.
ಏನ್ ಹೇಳ್ತೀರಾ ಧ್ರುವ ಸರ್?
ಏನಿಲ್ಲ, ನೂರು ಕಾಲ ಚೆನ್ನಾಗಿರಲಿ ಅಂತ ಹೇಳ್ತೀರಿ ಅಷ್ಟೇ. ಎಲ್ಲ ಒಳ್ಳೇದು ಮಾಡಲಿ ಎಲ್ಲರಿಗೂ.
ಫೋಕಸ್ ಅಲ್ಲಿರ್ಲಿ.